ನೋಡಿ, ಆ ರೋಲರಿಗೆ ನೀರು ಹಾಕಿದಕ್ಕೆ ಲೈಟಾಗಿ ಹೊಗೆ ಬರ್ತಾ ಇದೆ. ಹೌದಾ ಅಲ್ಲ ಅಂತ ಬಿಸಿ ಇದೆ, ಕೈ ಇಟ್ಟರು ಏನಾಗಲ್ಲ ನೋಡಿ. ಸರ್ ನಿಲ್ಸಿ ನಿಲ್ಸಿ ಸರ್ ನಿಲ್ಸಿ, ಇಂಜಿನಿಯರ್ ಬರೋದಂಗೆ ನಿಲ್ಸಿ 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 ನಿಲ್ಸಿ. ಫುಲ್ ಗಟ್ಟಿ ಆಗಿದೆ ಅಲ್ರಿ, ಫುಲ್ ಗಟ್ಟಿ ಆಗಿದೆ ಅಲ್ಲ, ಬೀಳ್ತಾನಿಲ್ಲ. ಹಾ,
ಬೀಳ್ತಾನ
ಇವಾಗಲೇ ಗಟ್ಟಿ ಆಗಿದೆ.
ಆ ಡೋರ್ ಗಟ್ಟಿ ಆಗುತ್ತೆ, ಡೋರ್ ಗಟ್ಟಿ ಆಗತ್ತೆ.
ಹಾ ಅಲ್ಲ, ಅಲ್ಲಿ ನೋಡಿ, ಇದೇ ಬಿಡ್ತಾ ಇಲ್ಲ, ಅದು ಗಾಡಿಂದಾನೇ ಬಿಡ್ತಾ ಇಲ್ಲ.
ಡೋರ್ ಹತ್ರ ಡೋರ್ ಡೋರ್ ಹತ್ರ ಗಟ್ಟಿ ಆಗಿದೆ. ಗೊತ್ತಾಯ್ತಲ್ಲ.
ಸುಮ್ಮನೆ ಹಾಕಿ ಮತ್ತೆ ನಾಳೆ ಎದ್ದು ಹೋಗಂಗಿದ್ರೆ ಮಾರ. ಅಲ್ಲಿ ಇದು ಕೈಲಿ ಮುಟ್ಬೋದು ಆರಾಮ, ಉಪ್ಪಿಟ್ಟು ತರ ಇದೆ ನಡಿಲಿ. ಈ ಗಟ್ಟಿನೇ ಆಗ್ತಿಲ್ಲ, ನೀವು ಸುಮ್ಮನೆ ರೋಲರ್ ಹಾಕ್ಬೇಕು ನೋಡಿ, ಕೈಗೆ ಹಿಡಿತಿಲ್ಲ. ಹಾ, ಬಿಸಿನೇ ಇಲ್ಲ, ಏನ್ ಕೈಲಿ ಮುಟ್ಬೋದಲ್ರಿ? ಅಲ್ಲ ರೀ, ಕೈಯಲ್ಲೇ ಮುಟ್ಬೋದಲ್ಲ ಇದು. ಬಿಸಿಯಲ್ಲಿದೆ ಹೇಳಿ, ಈಗ ಹಾಕಿರೋದಲ್ಲ ಇಲ್ಲಿ ನೋಡಿ. ಅಲ್ಲ ಈಗ ಹಾಕಿರೋದಲ್ಲ ಏನ್ರಿ, ಇಲ್ಲಿ ನೋಡಿ ನೀವ್ ಹೇಳಿ, ಈಗ ಹಾಕಿರೋದಲ್ಲ ಬಿಸಿ ಇದೆ ಅಂದ್ರೆ ಎಲ್ಲಿ ತೋರಿಸಿ, ನೀವೇ ತೋರಿಸಿ, ನೀವೇ ತೋರಿಸ್ರಿ. ಅಲ್ಲಿ ನೀವೇ ತೋರಿಸಿ, ಅಲ್ಲಿ ನೀವು ತೋರಿಸಿ.
ಸುಮ್ಮನೆ ನೀವು ವಿಡಿಯೋ ತೆಗಿಬೇಡಿ, ಗೊತ್ತಾಯ್ತಾ?
ಅಲ್ಲ ವಿಡಿಯೋ ತೆಗಿಬೇಕು.
ಅಲ್ಲಲ್ಲ,
ಬಿಸಿ ಇದೆ ನೋಡಿ, ಈಗಲೇ ಗಟ್ಟಿ ಆಗಿದೆ ಇದು. ಹಾ, ಅದೇ ಹಳೇದು ಹಾಕಂಗಿಲ್ಲ ಅಲ್ಲಿ ನೀವು, ಅದನ್ನೇ ಹಾಕ್ತಿರಲ್ಲ, ಹಳೇದು ಹಾಕಂಗಿಲ್ಲ ಅಲ್ಲಿ ನೀವು. ಇದು ಕೈಲಿ ಮುಟ್ಬೋದು ಮಾರ್ರೆ. ನೋಡಿ ಇಲ್ಲಿ, ಇದು ಗಾಡಿಯಿಂದ ಬೀಳಕ್ಕೆ ರೆಡಿ ಇಲ್ಲ. ಈಗ ಒಂಟಿ ಟಿಪ್ಪರ್ದು ಫುಲ್ ಇಲ್ಲ ಹೋಯ್ತು ಈಗ. ಇದನ್ನ ರೀ ಇದು ಮಾಡ್ಕೊಡೋದು ನಿಮ್ಮ ಜವಾಬ್ದಾರಿ, ಈಗಲೇ ಹೇಳಿದ್ದೀನಿ. ಏನ್ರಿ ಅತ ಮಲ್ಪೋರತ ಇರ್ ಪನ್ಲೆ ಬಲ್ಪೊಡ್ಚಿ ಬಲ್ಪೊಡ್ಚಿ ಪನ್ಲೆ ಮಲ್ತ್ ಕೊರ್ಪರಿಜ್ಜ ವಿಡಿಯೋ ಮಲ್ಪೊಡಿ, ವಿಡಿಯೋ ಮಲ್ಪೊಡಿ, ಹಿಂಗೆ ಪ್ರೂಫ್ ಬೋರ್ಡು ಪನ್ಲೆ ಮಲ್ಪೋರಜ್ಜ ಒಂದೇನು ಅವನೇನು ರೀ ಮಲ್ಪೋರತ.
ವಿಡಿಯೋ ಮಲ್ಪೊಡ್ಸಿ. ಮುಂದಿನ ಮಲ್ಪ ಎಂಕುಲು ರೀಯತ್ ಐಕೆ ಅಮಲ್ ಸೆಟ್ ಮಾಡಿ ರೆಡಿ ಮಲ್ತ್ಕೊರ್ ಕೋಪ ಅಂದಾಗ ಮಲ್ಪ.
ಹಾಂ, ಅಂದ್ ಎಮೋಷನ್ ಪಾಂಡ್ ಉಂಟು ನಾವು ಅವೇ ತೂಕ ಇದು ಅವು ಅವು ಗಾಡಿ ಪೂರ ಪಿರ ಕಡೆ ಬಿಡ್ಲೆ.
ಪಿರ ಪಿರ ಕಡ ಪಿರ ಕಡ ಉಂತಾವ್.